Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಇವತ್ತಿನ ಎಪಿಸೋಡಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯದ ಮೇಲೆ ದುಡ್ಡು ಹಾಕಿ, ನೀವು ದುಡ್ಡಿಗೋಸ್ಕರನೇ ಅಲ್ವಾ ಇವೆಲ್ಲ ಮಾಡ್ತಾ ಇರೋದು ಅಂತ ಹೇಳಿ ಆದಿ ಹೇಳಿದ್ದಕ್ಕೆ ಭಾಗ್ಯ, ಒಂದು ನಿಮಿಷ ಸರ್, ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿ ಹೇಳ್ತಾಳೆ. ನೀನೇನು ಮಾತಾಡಬೇಕು, ನೀವೇನು ಮಾತಾಡಬೇಕು, ನನ್ನ ಹತ್ರ ಮಾತಾಡೋಕ್ಕೆ ಏನೂ ಇಲ್ಲ ಅಂತ ಹೇಳ್ತಾನೆ. ಇಲ್ಲ, ಮಾತಾಡಲೇಬೇಕು ಅನ್ನೋಷ್ಟೊತ್ತಿಗೆ ಈ ಕಡೆ ಅವನ ತಂಗಿ ಫೋನ್ ಮಾಡ್ತಾಳೆ. ಕನ್ನಿಕಾ ಫೋನ್ ಮಾಡಿ, ನಿನಗೆ ಗೊತ್ತಾಯ್ತಲ್ವ ಅವಳ ಬುದ್ಧಿ ಏನು ಅಂತ ಹೇಳಿ, ನೀನು ಯಾವುದೇ ಕಾರಣಕ್ಕೂ ಈ ಮದುವೆಗೆ ಒಪ್ಪಲೇಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಭಾಗ್ಯ ಕರೆದಿರೋದು ನೋಡಿ ಏನು ಅಂತ ಹೇಳಿ ಕೇಳಬೇಕು ಅಂತ ಹೇಳಿ ಆದಿ ಅವಳ ಹತ್ರ ಹೋಗ್ತಾನೆ. ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರು ಒಂದು ದೇವಸ್ಥಾನದ ಹತ್ರ ಬಂದಾಗ, ಏ ಯಾಕೋ ಯಾಕೆ ಇಲ್ಲಿ ಕರ್ಕೊಂಬಂದಿದ್ದೆ ಶ್ರೇಷ್ಠ ಅಂದಾಗ, ಹೇಳ್ತೀನಿ ಕುತ್ಕೋ ತಾಂಡವು ಅಂತ ಹೇಳಿ ಹೇಳ್ತಾಳೆ. ನೀನು ಹೇಗಿದ್ರು ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದೆ ಅಲ್ವಾ, ಅದಕ್ಕೆ ಬಿಸ್ನೆಸ್ಸು ಏನು ಮಾಡೋದು, ಹೇಗೆ ಸಂಪಾದನೆ ಮಾಡಬೇಕು ನಾನು ಹೇಳ್ಕೊಡ್ತೀನಿ ಕುತ್ಕೋ ಅಂದಾಗ, ಇದೇನು ಒಳ್ಳೆ ಭಿಕ್ಷುಕರ ಥರ ಇಲ್ಲಿ ಕೂರಿಸಿದೆಯಲ್ಲ ನಮ್ಮನ್ನು ಅಂತ ಹೇಳಿದಾಗ, ಹೌದು ನಾವು ಭಿಕ್ಷೆ ಬೇಡೋದಕ್ಕೆ ಬಂದಿದ್ದು, ನೋಡು ಈಗ ಬರ್ತಾರಲ್ಲ ಮೇಡಮ್ ಸರ್ ಪ್ಲೀಸ್ ನಮಗೆ ಭಿಕ್ಷೆ ಬೇಡಿ, ಭಿಕ್ಷೆ ನೀಡಿ ಅಂತ ಹೇಳಿ ಕೇಳಬೇಕು ಅಂತ ಹೇಳಿ ಶ್ರೇಷ್ಠ ತಾಂಡವ್ಗೆ ಹೇಳಿ ಹಾಗೆ ಅವಳು ಭಿಕ್ಷೆ ಬೇಡ್ತಾ ಕೂತಿರ್ತಾಳೆ. ಕೆಲವರು ಬೈದೋದ್ರೆ ಒಬ್ಬ ಬಂದು, ಅಲ್ಲ ನೀವು ನೋಡೋಕ್ಕೆ ಸರ್ ಭಿಕ್ಷೆ ಕೊಡಿ ಸರ್ ಅಂತ ಅಂದಾಗ, ಅಲ್ಲ ನೀವು ಒಳ್ಳೆ ಇಷ್ಟು ಒಳ್ಳೆ ಬಟ್ಟೆ ಹಾಕ್ಕೊಂಡಿದ್ದೀರ, ನೋಡೋಕ್ಕೆ ಎಜುಕೇಟೆಡ್ ಥರ ಕಾಣಿಸ್ತಾ ಇದ್ದೀರಾ, ಕೈ ಕಾಲು ಗಟ್ಟಿಗಿದೆ ತಾನೇ, ನಿಮಗೆ ದುಡ್ದು ತಿನ್ನೋಕ್ಕೆ ಏನು ಬಂದಿರೋದು ಅಂತ ಹೇಳಿ, ಅಯ್ಯೋ ಸರ್ ನಾವು ನೋಡ್ಕೊಂಡಲೇ ಇಲ್ಲ, ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಕಿತ್ತೋಗಿರೋ ಬಟ್ಟೆ ಹಾಕ್ಕೊಂಬರ್ತೀವಿ ಅಂತ ಹೇಳಿದಾಗ, ಅಲ್ಲ ನೋಡಿದ್ರೆ ಓದಿರೋರ ಥರ ಕಾಣಿಸ್ತೀರ, ಇಂಥ ಕೆಲ್ಸಕ್ಕೆ ಬಂದಿದ್ದೀರಲ್ಲ ನಾಚಿಕೆ ಆಗಲ್ವಾ ನಿಮಗೆ ಅಂತ ಹೇಳಿ ಬೈತಾ ಇರ್ತಾನೆ. ಆಗ ತಾಂಡವ್, ಏ ಶ್ರೇಷ್ಠ ಏನು ಮಾಡ್ತಾಯಿದೀಯ, ನಿನಗೆ ಬುದ್ಧಿ ಇದೆಯಾ ಅಂತ ಹೇಳಿ ಕೂಗಾಡ್ತಿರ್ತಾನೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.